ತುಂಬ ಫೇಮಸ್ ಅಂತ ಇಲ್ಲಿ. ಇದು ಚೀಸ್ ಬನ್. ಹ್ಮ್ ಪೂಜಾ bakery ಅಂತ ಅಲ್ಲಿದೆ ನೋಡಿ, ಅಡ್ರೆಸ್ ಅಲ್ಲಿದೆ, ಲೊಕೇಶನ್ ಹಾಕ್ತೀನಿ. ತುಂಬ ಸಾಫ್ಟ್ ಆಗಿದೆ ಬನ್ನು ಕೂಡ. ಬ್ಲೂಬೆರಿ ಬನ್ನು
ಪಾರ್ಸಲ.
ಇಲ್ಲ ಇಲ್ಲ, ತುಂಬ ಚೆನ್ನಾಗಿರುತ್ತಂತ ಇಲ್ಲಿ. ತುಂಬ ಫೇಮಸ್ ಅಂತ ಇಲ್ಲಿ. ನೋಡಕ್ ತುಂಬ ಚೆನ್ನಾಗಿದೆ, ಒಂಥರ ಕ್ರೀಮಿ ಕ್ರೀಮಿ ಹೆಂಗಿದೆ ನೋಡಿ. ಬಾಯಲ್ಲಿ ನೀರು ಬರ್ತೈತೆ. ಟೇಸ್ಟ್ ಹೇಗಿದೆ ಅಂತ ನೋಡ್ಬಿಟ್ಟು ಹೇಳ್ತೀನಿ. ಸಖತ್ ಕ್ರೀಮಿ ಕ್ರೀಮಿ. ಬ್ಲೂಬೆರಿ ತಗೊಂಡಿದ್ದೀನಿ. ಹ್ಮ್
ಬಾಯಿಗೆ ಹಾಕೊಂಡ ತಕ್ಷಣ ಬ್ಲೂಬೆರಿ ಫ್ಲೇವರ್ ಅಂತೂ ತುಂಬ ಹರಡ್ಕೊಳ್ಳುತ್ತೆ, ಒಂಥರ ಫ್ಲೇವರ್ ಬಾಯಲ್ಲಿ ಬಿಟ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಿದೆ.
ಸಕ್ಕತ್ತಾಗಿದೆ ಮಾತ್ರ, ತುಂಬ ಸಾಫ್ಟ್ ಆಗಿದೆ ಬನ್ನು ಕೂಡ. ಕ್ರೀಮ್ ಮಾತ್ರ ಸಖತ್ ಟೇಸ್ಟ್ ಕೊಡ್ತಾ ಇದೆ. ತುಂಬಾನೇ ತುಂಬ ಚೆನ್ನಾಗಿದೆ. ಇದು ಲೊಕೇಶನ್ ಹಾಕ್ತೀನಿ, ಎಲ್ಲಿ ಅಂತ ಲೊಕೇಶನ್ ಹಾಕ್ತೀನಿ. ತುಂಬಾನೇ ಚೆನ್ನಾಗಿದೆ. ಒಂದು ಟೈಮ್ ಬಂದು ಟೇಸ್ಟ್ ಮಾಡಿ. ಯಾರಾದರೂ ಟೇಸ್ಟ್ ಮಾಡಿರೋರು ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ. ಹಾಗೆ ಇನ್ನೂ ಏನೇನು ಸ್ಪೆಷಲ್ ಇದೆ ನೋಡ್ತೀನಿ, ತೊಗೋತೀನಿ. ಏನೇನು ತೊಗೊಂಡೆ ಅಂತ ನಿಮಗೆ ಹೋಗಿ ಹೇಳ್ತೀನಿ. Okay, bye bye. ಎರಡೆರಡು ಮೂರು ಮೂರು ಪಾರ್ಸಲ್ ನೋಡಿ, ಎಲ್ಲಿ ಹೋದ್ರು ಯಾರ ಕೈಯಲ್ಲಿ ನೋಡಿದ್ರು ಪಾರ್ಸಲ್. ಎಷ್ಟು ಜನ ಆದ್ರೂ ಇನ್ನೂ ಸ ಹನ್ನೆರಡೂವರೆ ಮೇಲೆ, ಹನ್ನೆರಡು ಗಂಟೆ ಮೇಲೆ ಸ್ಟಾರ್ಟ್ ಇದು ಓಪನ್ ಆಗೋದು. ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಜೆ ಸಿ ನಗರ್.
ನಾನು ಸ್ವಲ್ಪ ಬೇಗನೆ ಹೋಗಿದ್ರಿಂದ ಸ್ವಲ್ಪ ರಶ್ ಕಡಿಮೆ ಇದೆ. ಒಂದು ಎರಡು ಗಂಟೆ ಮೇಲಂತೂ ತುಂಬಾ ರಶ್ ಇರುತ್ತೆ, ತೊಗೊಳಕ್ಕೆ ಫ್ರೀ ಇರಲ್ಲ, ಅವ್ರಿಗೆ ಕೊಡೋಕ್ಕೂ ಫ್ರೀ ಇರಲ್ಲ. ನೋಡ್ತಾ ಇರ್ಬೋದು ನೀವು, ಎರಡು ಮೂರು ಬ್ಯಾಗ್ ಕೂಡ ತೊಗೊಂಡು ಹೋಗ್ತಾ ಇದ್ದಾರೆ.
ಇದು ಚೀಸ್ ಬನ್.
ಇದು ಬಂದು ನಾನು ಚೀಸ್ ಬನ್ ಅಂತ, ತುಂಬಾ ಬಿಸಿ ಇತ್ತು, ಟೇಸ್ಟ್ ಮಾತ್ರ ವಾವ್ ಸಖತ್ತಾಗಿತ್ತು.
ವಾ, ಬಿಸಿ ಬಿಸಿ ಇದೆ. ಇದ್ರೊಳಗೆ ಚೀಸ್ ಇದೆ ಮತ್ತೆ ಚಿಲ್ಲಿ ಫ್ಲೇಕ್ಸ್ ಹಾಕೋರೆ. ಗಾಡಿ ಅಲ್ಲಿದೆ, ಪೂಜಾ bakery ಅಂತ ಅಲ್ಲಿದೆ ನೋಡಿ, ಅಡ್ರೆಸ್ ಅಲ್ಲಿದೆ, ಲೊಕೇಶನ್ ಹಾಕ್ತೀನಿ. ತುಂಬ ಚೆನ್ನಾಗಿದೆ. ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ ಇದ್ದಾರೆ. ಪಾರ್ಸಲ್ ಅಂತೂ ಸಿಕ್ಕಾಪಟ್ಟೆ ತಗೊಂಡು ಹೋಗ್ತಾರೆ. ಚೀಸ್ದು ಹೇಗಿದೆ ನೋಡೋಣ.
ತುಂಬ ಬಿಸಿ ಇದೆ. ಹೆಂಗಿದೆ ನೋಡಿ. ಗಾಡ್, ಬಾಯಲ್ಲಿ ನೀರು ಬರ್ತೈತೆ ನನಗಂತೂ. ಹೇಗಿದೆ. ಹ್ಮ್ ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಚಿಲ್ಲಿ ಫ್ಲೆಕ್ಸ್ ಹಾಕವ್ರೆ, ಫ್ಲೆಕ್ಸು. ಅದೇ ಟೇಸ್ಟ್.
ನಾನಂತೂ ಇಷ್ಟನೇ ಪಡಲ್ಲ ಸ್ವೀಟ್ಸ್ ಅಂದರೆ. ಅದರಲ್ಲೂ ಇಲ್ಲಿ ಬಂದು ತಿಂದ ಮೇಲೆ ಒಂದು ಕ್ರೀಮ್ ಬನ್ನು ಇಷ್ಟು ಚೆನ್ನಾಗಿದೆ ಅಂತ ನಂಗೆ ಇದೇ ಫಸ್ಟ್ ಗೊತ್ತಾಗಿದ್ದು. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಿಲ್ಲ ಅಂದರೆ, ಯಾರಾದರೂ ಟ್ರೈ ಮಾಡಿದರೆ ನಿಮ್ಮ ನಿಮ್ಮ ಫೇವ್ರೆಟ್ ಆ ಬೇಕ್ರೀಲಿ ಯಾವುದು ಅಂತಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದ್ರದ್ದು ಲೊಕೇಶನ್ ಕೂಡ ಹಾಕ್ತೀನಿ. ಇದು ಟೈಮಿಂಗ್ಸ್ ಬಂದು ಹನ್ನೆರಡು ಗಂಟೆ ಮೇಲೆ ಓಪನ್ ಆಗುತ್ತೆ ಮಧ್ಯಾಹ್ನ.
ಇದು ಚೀಸ್ ಬನ್. ವಾ, ಬಿಸಿ ಬಿಸಿ ಇದೆ.
ನೈಟು ತುಂಬ ಹೊತ್ತಿರುತ್ತೆ. ಒಂದ್ಸಲ ನಿಜವಾಗ್ಲೂ ಹೋಗಿ ಟ್ರೈ ಮಾಡಿ ಅಂತ ನನ್ನ ಒಂದು ರಿಕ್ವೆಸ್ಟು.
ಇದರೊಳಗೆ ಚೀಸ್ ಇದೆ
ಸ್ವೀಟ್ ಇಷ್ಟಪಡೋರಂತೂ ಆ ಒಂದು ಬನ್ ಕೊಡ್ತಾರೆ ಫುಲ್ಲು.
ಮತ್ತೆ ಚಿಲ್ಲಿ ಫ್ಲೆಕ್ಸ್ ಹಾಕವ್ರೆ.
ಸ್ವೀಟ್ ಇಷ್ಟಪಡೋರು ಫುಲ್ಲು ತಿನ್ಬೋದು. ನನ್ನ ಕೈಲಿ ಆಗಿದೆ ಒಂದೂವರೆ ಪೀಸ್ ಅಷ್ಟೇ.
ಹ್ಮ್.